ಆತ್ಮೀಯರೇ ನಮಸ್ಕಾರ. ಆ, ಕವಿತೆ ಜೊತೆಗೆ ನಾನು ಎನ್ನುವ ಈ ಕಾವ್ಯ ಸರಣಿಯ ಮಾಲಿಕೆಯಲ್ಲಿ ಮತ್ತೊಬ್ಬ ಕವಿ ಆ, ಶಿವರಾಜ್ ಬೆಟ್ಟದೂರ್. ಶಿವರಾಜ್ ಬೆಟ್ಟದೂರ್ ಅವರು ರಾಯಚೂರಿನ ಆ, ಪಂಡಿತ್ ತಾರನಾಥ್ ಆ, ಸಂಸ್ಥೆಯ ಎಸ್ ಆರ್ ಪಿ ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಭೌತಶಾಸ್ತ್ರದ ಉಪನ್ಯಾಸಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರ ಒಂದು ಆ, ಸಂಕಲನ ಈ ಲೋಕದ ಇನ್ನೊಂದು ಗಿಡ ಅಂತಕ್ಕಂಥ ಒಂದು ಸಂಕಲನದಲ್ಲಿರ್ತಕ್ಕಂಥ ಒಂದು ಕವಿತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವಿತೆ ಗಾಂಧಿ ನೋಟು ಮತ್ತು ಗೋಡ್ಸೆ. ಕವಿತೆ ಗಾಂಧಿ ನೋಟು ಮತ್ತು ಗೋಡ್ಸೆ. ನೂರು ರೂಪಾಯಿ ನೋಟಿನ ಮೇಲೆ ಗಾಂಧಿ, ನೂರು ರೂಪಾಯಿ ನೋಟಿನ ಮೇಲೆ ಗಾಂಧಿ ಗುಂಡು ಹಾರಿಸಿದಂತೆ ಹಲ್ಲು ಕಿರಿದು ಎಲ್ಲರ ಕೈಯಲ್ಲಿ ನಗುವ. ನೂರು ರೂಪಾಯಿ ನೋಟಿನ ಮೇಲೆ ಗಾಂಧಿ ಗುಂಡು ಹಾರಿಸಿದಂತೆ ಹಲ್ಲು ಕಿರಿದು ಎಲ್ಲರ ಕೈಯಲ್ಲಿ ನಗುವ. ಮೊನ್ನೆ ಒಂದು ನೋಟು ನೋಡಿದೆ, ಮೊನ್ನೆ ಒಂದು ನೋಟು ನೋಡಿದೆ, ಕೆ ಬಿ ತಾರು ಕಂಬದ ಮೇಲೆ ಇಂಟು ಮಾರ್ಕು ಬರೆದಂತೆ. ಮೊನ್ನೆ ಒಂದು ನೋಟು ನೋಡಿದೆ, ಕೆ ಬಿ ತಾರು ಕಂಬದ ಮೇಲೆ ಇಂಟು ಮಾರ್ಕು ಬರೆದಂತೆ ಗಾಂಧಿ ಮುಖದ ಮೇಲೆ ಗೀಚಿ ಸಹಿ ಮಾಡಿ ಸೇಡು ತೀರಿಸಿಕೊಂಡಿದ್ದರು. ಕೆ ಬಿ ತಾರು ಕಂಬದ ಮೇಲೆ ಇಂಟು ಮಾರ್ಕು ಬರೆದಂತೆ ಗಾಂಧಿ ಮುಖದ ಮೇಲೆ ಗೀಚಿ ಸಹಿ ಮಾಡಿ ಸೇಡು ತೀರಿಸಿಕೊಂಡಿದ್ದರು. ಬಹುಶಃ ಅವರು ಗೋಡ್ಸೆಗಳೇ ಇರಬೇಕು, ಬಹುಶಃ ಅವರು ಗೋಡ್ಸೆಗಳೇ ಇರಬೇಕು. ಅವರ ಇನ್ನೊಂದು ಕವಿತೆ ಕಾಲ್ಬೆರಳು. ನಾಯಿ ಕೊಡೆಗಳಂತೆ ನೀಳವಾಗಿ ಬೆಳೆದಿರುವ ಅವಳ ಕಾಲ್ಬೆರಳು, ನಾಯಿ ಕೊಡೆಯಂತೆ ನೀಳವಾಗಿ ಬೆಳೆದಿರುವ ಅವಳ ಕಾಲ್ಬೆರಳು ಮಿಸುಕಾಡಿದವು ತನ್ನಷ್ಟಕ್ಕೆ ಅರೆಗಳಿಗೆ ಮಿಂಚಿ, ಮಿಸುಕಾಡಿದವು ತನ್ನಷ್ಟಕ್ಕೆ ಅರೆಗಳಿಗೆ ಮಿಂಚಿ. ಮರೆಯಾದ ಅವುಗಳ ಚಲನೆ, ಮರೆಯಾದ ಅವುಗಳ ಚಲನೆ ವಿವರಿಸಲು ನ್ಯೂಟನ್ನ ನಿಯಮಗಳಿಗೆ ಪುಸಲಾಯಿಸಿದೆ. ಮರೆಯಾದ ಅವುಗಳ ಚಲನೆ ವಿವರಿಸಲು ನ್ಯೂಟನ್ನ ನಿಯಮಗಳಿಗೆ ಪುಸಲಾಯಿಸಿದೆ. ಬಿಡಿಸಿ ಹೇಳಲಾಗದ ಒಗಟಿನಂತೆ, ಬಿಡಿಸಿ ಹೇಳಲಾಗದ ಒಗಟಿನಂತೆ ಈಗವು ಗಾವುದ ಗಾವುದ ದೂರ ಚಲಿಸುತ್ತಿವೆ ತಟಸ್ಥವಾಗಿ ಮಲಗಿರುವ ನನ್ನ ಕಣ್ಣಲ್ಲಿ. ಗಾವುದ ಗಾವುದ ದೂರ ಚಲಿಸುತ್ತಿವೆ ತಟಸ್ಥವಾಗಿ ಮಲಗಿರುವ ನನ್ನ ಕಣ್ಣಲ್ಲಿ. ಧನ್ಯವಾದಗಳು.